ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಮುಗಿದ ಅಧ್ಯಾಯವಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವು ಸಿಂಹಪಾಲು ಎಂದು ಮಡಿಕೇರಿ ಶಾಸಕ ಡಾ ಮಂತರ್ಗೌಡ ಭವಿಷ್ಯ ನುಡಿದರು. ಕುಶಾಲನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಕುಶಾಲನಗರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನಸಾಮಾನ್ಯರಿಗೆ ಮಾಹಿತಿ ಕೊಡಲು ಪಕ್ಷದ ಕಾರ್ಯಕರ್ತರಲ್ಲಿ ಯಾವುದೇ ಹಿಂಜರಿಕೆ ಇರಬಾರದು ಎಂದರು. ಮುಂದೆ ಲೋಕಸಭಾ ಚುನಾವಣೆಯ ಟಾಸ್ಕ್ ಕಾರ್ಯಕರ್ತರ ಮುಂದೆ ಇದ್ದು, ವಿಧಾನಸಭಾ ಚುನಾವಣೆ ಮಾದರಿಯಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಗರದ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮುಖಂಡರಾದ ಜೋಸೆಫ್ ವಿಕ್ಟರ್, ಪುರಸಭೆ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಹಿಂದೆ ಮುಂದೆ ನಾವೇ ನೋಡ್ತಾ ಇದೀವಿ. ಎಷ್ಟೋ ಜನಕ್ಕೆ ಬಿಜೆಪಿ ಇರ್ಬೋದು, ನಮ್ಮ ವಿರುದ್ಧ ಇರ್ಬೋದು, ಓಟ್ ಹಾಕಿದಿರ್ಬೋದು, ನಮ್ಮ ನಮ್ಮ ಪಾರ್ಟಿ ವಿರುದ್ಧ ಪ್ರಚಾರ ಮಾಡಿರ್ಬೋದು. ಏ ನಿಮಗೆ ಬಿಟ್ಟಿ ಭಾಗ್ಯ, ಈ ಭಾಗ್ಯ, ಆ ಭಾಗ್ಯ ಅಂತೆಲ್ಲ ಡೈಲಾಗ್ ಹೊಡಿತಾರೆ. ಅವ್ರ ಅಕೌಂಟ್ ಅವರೇ ಎರಡ್ ಸಾವಿರ ರೂಪಾಯಿ ಅದೇ ತಗೋತಾವ್ರೆ. ಅದಕ್ಕೋಸ್ಕರ ಅವ್ರು ಯಾರು ಬೈತಾರಲ್ಲ ಅವ್ರು ಹೇಳಿ ಆ ಬಿಟ್ಟಿ ಭಾಗ್ಯ ಬಿಟ್ಬಿಡಿ ನೋಡೋಣ. ಅವ್ರಿಗೆ ಅವ್ರು ಇಟ್ಕೊಂಡು ನಮ್ ಅಂದ್ರೆ ಸರ್ಕಾರ ಏನ್ ಪಾರ್ಟಿ ಮಾಡ್ಲಿಲ್ಲ, ಏ ಕಾಂಗ್ರೆಸ್ ಕೊಡಿ ಬಿಜೆಪಿ ಕೊಡಬೇಡಿ ಅಂತ ಎಲ್ಲರಿಗೂ ಕೊಟ್ರು. ಆ ಬಿಟ್ಟಿ ಭಾಗ್ಯ ಕೊಡ್ತಾರೋ ಇಲ್ವೋ ಅಂತ ಹೇಳಿದ್ರು. ಈಗ ತಗೊಂಡಾದ್ಮೇಲೆ ಅವ್ರು ಇನ್ನೂ ಟೀಕೆ ಮಾಡೋದು ನಿಲ್ಸಿಲ್ಲ. ಅವ್ರು ಹೇಳ್ಬೇಕು, ಮೇಡಮ್ ಹೇಳಿದ್ರು ಎರಡ್ ಸಾವಿರ ರೂಪಾಯಿ ಪ್ರತಿ ಮಹಿಳೆಯರು ಕೊಡಕ್ಕೆ ಕೆಲವು ಟೈಮಲ್ಲಿ ನಾವೇ ಕೊಡಕ್ಕಾಗಲ್ಲ ನಮ್ಮ ಮನೆಯವ್ರಿಗೆ. ಆ ಟೈಮಲ್ಲಿ ಕಷ್ಟದಲ್ಲಿದ್ದಾಗ ನಾವೆಲ್ಲೆಲ್ಲೋ ಇರ್ತೀವಿ, ಸಿಗಲ್ಲ ಅಂತಂದಾಗ ಆ ಮಹಿಳೆ ಶಕ್ತಿಗೆ, ಮಹಿಳಾ ರಕ್ಷಣೆಗೆ ನಮ್ಮ ಸರ್ಕಾರ ಯಾವಾಗಲೂ ನಿಂತಿದೆ ಅಂತ ಹೇಳ್ಕೊಳಕ್ಕೆ ನಮ್ಮ.